ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ವೀಕ್ಷಕರೇ, ಇತ್ತೀಚೆಗೆ ಹಲವು ಜನರು ಮತ್ತು ಕೆಲವು ವೆಬ್ಸೈಟ್ಗಳಲ್ಲಿ ಇನ್ನೂರು ರೂಪಾಯಿ ನೋಟನ್ನು ರದ್ದು ಮಾಡುವ ವದಂತಿಯನ್ನು ಹಂಚಿಕೊಂಡಿವೆ. ಈ ಮಾಹಿತಿ ನಿಜಾನ ಸುಳ್ಳ ಎಂಬುದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಹಾಗಾಗಿ ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ಈ ನನ್ನ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಇತ್ತೀಚೆಗೆ ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಇನ್ನೂರು ರೂಪಾಯಿ ನೋಟನ್ನು ರದ್ದು ಮಾಡುವ ಕುರಿತು ವದಂತಿಯನ್ನು ಹಬ್ಬಿಸಲಾಗಿದೆ. ಆದರೆ RBI ಈ ವದಂತಿಯು ಸುಳ್ಳು ಎಂದು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ತನ್ನ ನಿರ್ಣಯವನ್ನು ತಿಳಿಸಿದೆ. ಆದ ಕಾರಣ ಜನರು ಈ ವಿಷಯದ ಬಗ್ಗೆ ಯಾವುದೇ ಸುಳ್ಳು ವದಂತಿಗೆ ತಲೆಕೊಡಬಾರದು ಎಂದು ಆರ್ ಬಿ ಐಯು ಸೂಚಿಸಿದೆ. ವೀಕ್ಷಕರೇ, ಸಾವಿರ ರೂಪಾಯಿ ನೋಟನ್ನು ರದ್ದು ಮಾಡಿದ ರೀತಿಯಲ್ಲಿ ಇನ್ನೂರು ರೂಪಾಯಿಯ ನೋಟನ್ನು ರದ್ದು ಮಾಡುವುದಾಗಿ ಕೆಲವು ಮಾಧ್ಯಮಗಳು ಸುಳ್ಳು ವದಂತಿಯನ್ನು ಹಬ್ಬಿಸುತ್ತಿದೆ. ಆದರೆ RBI ಜನರು ಇದರಿಂದ ಗೊಂದಲಕ್ಕೆ ಒಳಗಾಗಬಾರದು ಮತ್ತು noteban ಮಾಡುವುದಿಲ್ಲ ಎಂದು ಸ್ಪಷ್ಟನೆಯನ್ನು ನೀಡಿದೆ. ಇದರ ಜೊತೆಗೆ RBI ನಕಲಿ ನೋಟುಗಳ ಹಾವಳಿಯ ಬಗ್ಗೆ ಎಚ್ಚರಿಕೆಯನ್ನು ನೀಡಿದೆ. ವೀಕ್ಷಕರೇ, ಇತ್ತೀಚೆಗೆ ಐನೂರು ರೂಪಾಯಿ, ರೂಪಾಯಿ ಒಂದು ಸಾವಿರ ಮತ್ತು ಇನ್ನೂರು ರೂಪಾಯಿಯ ನಕಲಿ ನೋಟುಗಳ ಹಾವಳಿ ಹೆಚ್ಚಾಗಿದೆ. ಅದರಲ್ಲಿಯೂ ಇನ್ನೂರು ರೂಪಾಯಿಯ ಡೂಪ್ಲಿಕೇಟ್ ನೋಟುಗಳು ತುಂಬ ಅತಿಯಾಗಿ ಹರಿದಾಡುತ್ತಿದೆ. ಆದ್ದರಿಂದಲೇ ಇನ್ನೂರು ರೂಪಾಯಿ ನೋಟಿನ ಬಗ್ಗೆ ಎಚ್ಚರ ವಹಿಸಿ ಎಂಬ ಮಾಹಿತಿಯನ್ನು ಆರ್ ಬಿ ಐ ನೀಡಿದೆ. ಇನ್ನೂರು ರೂಪಾಯಿ ನಕಲಿ ನೋಟಿನ ಬಗ್ಗೆ ಎಚ್ಚರದಿಂದ ಗಮನಿಸಬೇಕಾದ ಅಂಶಗಳು ಹೀಗಿವೆ. ಅಸಲಿ ಇನ್ನೂರು ರೂಪಾಯಿ ನೋಟಿನಲ್ಲಿ ಗಾಂಧೀಜಿ ಚಿತ್ರವು ಕಾಣಿಸುತ್ತದೆ. ಬಲಭಾಗದಲ್ಲಿ ಅಶೋಕನ ಸ್ತೂಪವಿದೆ. ಎಡಭಾಗದಲ್ಲಿ ದೇವನಾಗರಿ ಲಿಪಿಯಲ್ಲಿ ಇನ್ನೂರು ಎಂದು ಬರೆಯಲಾಗಿದೆ. RBI ಯಾವುದೇ ನೋಟುಗಳನ್ನು ಹಿಂಪಡೆಯುವುದಿಲ್ಲ, ಅಂದರೆ ಬ್ಯಾನ್ ಮಾಡುವುದಿಲ್ಲ ಎಂದು ಅಧಿಕೃತವಾಗಿ ತಿಳಿಸಿದೆ. ಇದರ ಜೊತೆಗೆ ನಕಲಿ ನೋಟುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಲು ಕೂಡ ತಿಳಿಸಿದೆ. ವೀಕ್ಷಕರೇ, ನಿಮಗೆ ನಕಲಿ ನೋಟುಗಳ ಬಗ್ಗೆ ಯಾವುದೇ ಸೂಚನೆ ಕಂಡಲ್ಲಿ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳಿಗೆ ಮಾಹಿತಿಯನ್ನು ತಿಳಿಸಬೇಕೆಂದು ಸೂಚನೆಯನ್ನು ನೀಡಿದೆ. ಇದನ್ನೆಲ್ಲ ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಹಾಗೆಯೇ ಯಾರೆಲ್ಲರೂ ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.